Hi friends, welcome back to my YouTube channel. ಹಿಂದಿನ ವ್ಲಾಗ್ದಲ್ಲಿ ನಾವು ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಮಾಡಿದ್ವಿ ಅಂತ ನಿಮಗೆಲ್ಲ ತಿಳಿಸಿದ್ವಿ. ಈಗ ನೆಕ್ಸ್ಟ್ ಡೇ ಇನ್ನೊಂದು ಪ್ಲೇಸಿಗೆ ಬಂದಿದ್ದೀವಿ. ನಾಶಿಕ್ ಹತ್ರ ಇದೆ ಇಲ್ಲಿ. ಇಲ್ಲಿನೂ ನಾವು ಸ್ಟೇ ಮಾಡ್ಲಿಕ್ಕಂತ ರೂಮ್ ನೋಡ್ತಾ ಇದ್ವಿ. ನಮಗೆ ಎಲ್ಲಿ ರೂಮ್ ಸಿಕ್ತು. ಇಲ್ಲಿ ನಾವು ಸ್ಟೇ ಮಾಡಿ ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಆಗಬೇಕು ಅಂತ ನಾವು ರೆಡಿ ಆಗ್ತಾ ಇದ್ದೇವೆ. ಈ ವ್ಲಾಗ್ದಲ್ಲಿ ನಾವು ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಎಲ್ಲ ನಿಮಗೆ ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗ್ರಿ.
ಒಂದ್ ಅಲ್ಲೇ ಹಾಕ್ಬೇಡ್ರಿ ಗಾದಿ ಇಲ್ಲಿಲ್ಲ, ಏನು ಇಲ್ಲ ಹಾಸಿಗೆ ರೀ. ಛಚ್ ಬ್ಯಾಗ್ ತಗೋ ಶ್ವೇತಾ ನಂದೊಂದು. ಬಾ ಹೋಗೋಣ. ಹ್ಞೂ, ಒಂದು ಎರಡು ನಿಮಿಷ ಮಾಡ್ದೆ.
ಅಮ್ಮಿ ಎರಡು ಚಾದ್ರ ಕೈಯಾಗ ಇಟ್ಕೊ.
ಈಗ ಟವೆಲ್ ತಗೋರ ಶ್ವೇತಾ.
ಹೌದ ಅಮ್ಮಿ, ತಗೋ. ನಮ್ದ ಯಾರ್ದದ ಅಂತ.
ಮತ್ತೆ ಒಂದು ಬಿಟ್ಟು ಹೋಗೋದಂದ್ರೆ ಮತ್ತೆ
ಇಲ್ಲಿಡ
ಹ್ಞೂ.
ನಾನು ಗುಳಿಗೆ.
ಕೆಳಗೆ ಪೂರ ಕೆಳಗೆ.
ಬರ್ರಿ ಬರ್ರಿ, ನೀವು ಬರ್ರಿ.
ಪಾಪ ನಿದ್ದಿಲ್ದ.
Good morning.
Welcome back to my YouTube channel.
Welcome back to my aunt's channel.
Yeah, she is my big yeah best friend, daughter cum sub.
Best friend.
ಸಬ್ ಯಾವ ಯಾವ ಲ್ಯಾಂಗ್ವೇಜ್ ಬರ್ತಾವ ನಡಕ್.
ಈಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದೀವಿ ರೀ. ತ್ರಯಂಬಕೇಶ್ವರ ಬಂದೀವಿ.
ಅದು ಯಾವ್ದು ಮತ್ತೆ?
ಹಾ, ದೇವ್ರ ದರ್ಶನ ಮಾಡ್ಕೊಂಡ್ ಬರ್ತೀವಿ. ಇದೇ ದರ್ಶನ ಅದು ವಿಡಿಯೋ.
ಇಲ್ಲಿ ಬೆಟ್ಟ ನೋಡ್ರಿ.
ಅದಕ್ಕೆ ನಮ್ಮ ಹೊಸಾಬ್ರು ಬಿಟ್ಟಾರ ಹೋಗ.
ಏನ್ ಫೋಟೋ ತಕೊಳೋದು, ಏನ್ ಇದು ಮಾಡೋದು, ಮತ್ ಫೋಟೋ ತಕೊಳೋದು ಇರದೇ ಇರದ ಅವ್ರಿಗೆ.
ಬೆಳಿಗ್ಗೆ ಐದೂವರೆಯಿಂದ ಸೂರ್ಯ ಅಂತಾರ ಗುಡಿ.
ದರ್ಶನ ಆಗ್ತದ್ರಿ, ಅಲ್ಲಿ ಲೈನ್ ಇರಂಗಿಲ್ಲ.
ಹಾ, ಅಲ್ಲ.
ಹ್ಮ್ ಅಲ್ಲಿ ಆಕೈತೆ ಆದ್ರೆ ಪಂಢರಪುರ ಮತ್ತು ಇವ ತೋಟತ್ತ ಎಲ್ಲಿ ಹೋಗ್.
ಇಲ್ಲಿ ತ್ರ್ಯಂಬಕೇಶ್ವರ ದೇವರ ದರ್ಶನ ಮಾಡ್ಲಿಕ್ಕಂತ ಬಂದೀವ್ರಿ. ನಾವೇನು ತಿಳ್ಕೊಂಡಿದ್ವಿ, ಏಳು ಗಂಟೆಕನ ಹೋಗಿದ ಲೈನ್ ಹಚ್ಚಿದ್ರೆ ಬೇಗ ಹತ್ತು ಗಂಟೆಲೆ ದರ್ಶನ ಆಗ್ತದಂತ ನಾವು ವಿಚಾರ ಮಾಡಿದ್ವಿ ರೀ. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ರೀ, ಭಾಳ ಉದ್ದ ಲೈನ್ ಇತ್ತು ರೀ ಅದು.
ಇಷ್ಟು ಕೆಟ್ಟದ ಅಲ್ಲಿ ಕಾರ್ನರ್ದಾಗ ಎಲ್ಲ ನಿಂದಿರ್ತೇನಲ್ಲ
ಎಷ್ಟು ಉದ್ದ ಲೈನ್ ಅಂದ್ರೆ ನಾವು ಫಸ್ಟ್ ಟೈಮ್ ಹೋಗಿದ್ರಿ, ಹಂಗ್ರೆ ಇಲ್ಲೇ ಲೈನ್ ಹಚ್ಚಿದ್ವಿ, ಬೇಗ ಬರುತ್ತೆ ಬೇಗ ಬರುತ್ತೆ ದೇವಸ್ಥಾನ, ನಾವು ದರ್ಶನ ಆಗುತ್ತೆ ಅಂತ ನಿಂತ್ಕೊಂಡಿವ್ರಿ.
ಲೈನ್ ಲೈನ್ ಹಚ್ಚ ಒಳಗ್ ಬಿಡ್ಬೇಕು.
ಲೈನಲ್ಲಿ ನಿಂತ್ಕೊಂಡ್ವಿ, ಹಾಗೆ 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 ಹೋಗ್ತಾನೆ ಇದೀವ್ರಿ, ದೇವ್ರ ದರ್ಶನ ಬರ್ತಾನೆ ಇಲ್ರಿ.
ಮಮ್ಮಿ, ನೀವು ಒಬ್ಬಾಕಿ ನೋಡಿ ಔಟ್ ಆಫ್ ಲೈನ್ ಹೆಂಗ್ ಅಡ್ಡಾಡಕತ್ತಿ.
ಬರೋಬ್ಬರಿ ಹತ್ತು ಏಳು ತಾಸು ಹಿಡಿತು ನೋಡ್ರಿ ದರ್ಶನ.
ತ್ರ್ಯಂಬಕೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಇನ್ನ ಬಂದಿಲ್ಲ, ಹೋಗ್ಬೇಕ ಆನ್ the way.
ಅದೇ ಲೈನ್ ಅಲ್ಲಿ ನಿಂತ್ಕೊಂಡಿದೀವಿ. ಲೈನ್ ನೋಡ್ರಿ ತುಂಬಾ ರಶ್ ಇದೆ, ಇಷ್ಟುದ್ದ ಲೈನ್ ಇದೆ. ಯಾವಾಗ ದರ್ಶನ ಆಗ್ತದೋ ಗೊತ್ತಿಲ್ಲ, ಆದ್ಮೇಲೆ ಮತ್ತೆ ನಿಮ್ಗೆ ಹೇಳ್ತೀನಿ. ನಾಸಿಕ್ ದಾಟಿ ಮುಂದಿದೆ ರೀ ಇದು.
ನೀ ಎಷ್ಟ್ ಗಂಟೆಗೆ ಹಚ್ಚಿಲ್ಲ ಏನ?
ಆ, ಏಳುವರೆಗೆ ಲೈನ್ ಹಚ್ಚಿವ್ರಿ, ಎಷ್ಟು ಗಂಟೆಗೆ ದರ್ಶನ ಆಗ್ತದೆ ಅಂತ ನೋಡಿ ನೋಡಿ ಹೇಳ್ತೀನಿ ನಿಮಗೆ.
ಮಮ್ಮಿ, ನಾಷ್ಟ ಯಾವಾಗ ಕೊಡಕದಿ?
ನಾಷ್ಟ ನೋಡೋಣ, ದೇವ್ರ ದರ್ಶನ ಆಗ್ಲಿ, ಆಮೇಲೆ ಎಷ್ಟು ಗಂಟೆಗೆ ನಾಷ್ಟ ಮಾಡ್ತೀವಿ ಅಂತ ಹೇಳ್ತೀನಿ ಟೈಮಿಂಗ್.
ಹೇಳುದಲ್ಲ ನನಗ, ನಾಷ್ಟ ಯಾವಾಗ ಕೊಡ್ತಿ?
ಅದೇ ಅವಾಗ ಮಾಡಿಸ್ತೀನಿ, ದೇವ್ರ ದರ್ಶನ ಆಗ್ಲಿ.
ಇವತ್ತೇನ್ ಪ್ಲಾನ್ ಮಾಡಿ ಬ್ರೇಕ್ಫಾಸ್ಟ್?
ಇವತ್ತು ಬ್ರೇಕ್ಫಾಸ್ಟ್ ಹೋಟೆಲ್ಗೆ ಹೋಗಿ ನೋಡೋಣ ಏನು ಪ್ಲ್ಯಾನ್ ಐತೆ. ಅಲ್ಲೇನು ವಡಾ ವಡಾಪಾವ್ ಸಿಗುತ್ತೋ ಮಿಸಲ್ ಪಾವ್ ಸಿಗುತ್ತೋ.
ಮಿಸಲ್ ಪಾವ್.
ಇಲ್ಲೆಲ್ಲ ಜಾಸ್ತಿ ನಾವು ಬೇಕಾಗಿ ಸಿಗಲ್ಲ. ಇಲ್ಲಿ ಪುರಿ ಭಾಜಿ ದೋಸೆ
ನಮ್ಮ ಆಕಾಶನು ಅದು ಜಾಸ್ತಿ ತಿನ್ಬೇಡ ಅಂತ ಅವನು ಹೇಳತ್ತಾನ ವಡಾಪಾವ್ ಅದ.
ಸಿಗೋದಿಲ್ಲ. ಫಸ್ಟ್ ರಿಟರ್ನ್ ನಾನು ಮಾತಾಡಕತ್ತಾನ ಮನಿ ಒಳಗೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಿಲ್ಲ. ಇವಾಗ ಜಾಸ್ತಿ ಯಾರೋಡಿ ಮಾತಾಡಲ್ಲ, ಮಾತೆಲ್ಲ ಬರೋಲಾಗಿದೆ ನನ್ನ ಬಾಯಿಗಿಂದ. ಮತ್ ಬರೀ ತೊದಲ್ ತೊದಲ್ ಒಟ್ಟು ಮಾತಾಡ ಬರವಲ್ತ. ಈಗ ಈಕಿ ಬಂದಾಗ ಅಂತೀನಿ ಸ್ಟಾರ್ಟ್ ಮಾಡ್ಯಾರಿಲ್ಲ ಏನೋ ಈಗ.
ಕೇಳ್ತೇನೆ ಫೋನ್ ಹಚ್ಚಿ.
ಇಲ್ಲಿ ಮುಂದ್ ಬಾ ಶ್ವೇತಾ.
ಇಲ್ಲಿ ಬರಿತಿದ್ರ ಅವ್ರು ಬೇಕಾರ ಮಹಾಕಾಳ ಅಂತ.
ಏ ಸಾಕಿಷ್ಟ, ನಾ ಮಾತಾಡಲ್ಲ ಅಷ್ಟ.
ಹ್ಮ್
ಇಲ್ಲ, ಇಲ್ಲಿ ಬರೀದ್ರ ಶ್ವೇತಾ, ಅಲ್ಲಿ ಬರೀತಾರ.
ಅಲ್ಲಿ ಬರ್ತಾರ.
ಇದ್ರೊಳಗದು ಉಜ್ಜೈನ್ ಒಳಗ ಅದ, ಇಂದೋರ್ ಒಳಗ
ಹ್ಮ್
ಮಹಾಕಾಳ ಅಂತಾರ.
ಹ್ಮ್ ನಿಮ್ ಡ್ರೆಸ್ ತೋರಿಸ್ತೇನೆ, ಔಟ್ಫಿಟ್ ಆಫ್ the day.
ಲಮಣರು ಬಂದಿದ್ದಾರೆ ಇಲ್ಲಿ.
ಒಟ್ಟ ಆಂಟಿಗೆ ಅದು ಡ್ರೆಸ್ ಬಾಳ ಲೈಕ್ ಆಗ್ಬಿಟ್ಟೈತಿ.
ನೋಡೋಣ.
ಹ್ಮ್ ಹ್ಮ್ ಕಂಫರ್ಟೇಬಲ್ ಐತಲ್ಲ ಅಕ್ಕ?
ಓನ್ಲಿ ಮಿಸ್ ಪಿಂಕ್ ಅದ ಫ್ರಾಕ್ ಆಗೈತಿ, ನನಗ್ ಫ್ರಾಕ್ ಆಗೈತಿ.
ನನಗ್ ಒಟ್ಟು ಏನೋ ಒಂದ್ ಅದ ಹೆಂಗ ಹರಕ್ ಮುರುಕ್ ಇರ್ಲಿ, ಹೆಂಗೋ ಇರ್ಲಿ, ಅದು ಒಟ್ಟು ಲೈಕ್ ಆತಂದ್ರ ಅದನ್ನ ಬಿಡುದನೇ ಇಲ್ಲ. ತಂದ್ ಮನ್ಯಾಗ ಒಗಿವಲ್ಲ ತಗೊಂಡ.
ಇಲ್ಲ, ಅದ್ ತಗೊಂಡಾಗಿಂದನ.
ಇದು ಬೇರೆ, ಇದು ಬೇರೆ.
ಭಾಳ ರೇಟ್ ರೇಟ್ ಭಾಳ.
ಅದನ್ನ ಯಾಡ್ ಮಾಡಸ
ಎರಡ್ ಯಾಕ ಐತ.
ಆಕಿ ಹಾಕೊಳ್ಳೋದು ಶ್ವೇತ ಆಕಿಗೆ ಒಂದು ಇಳಿ ಬಿಡಿಸ್ತೇನೆ.
ನಾಲ್ಕು ಇದ್ರ ಮೇಲೆ.
चार कर दो भैया, चार.
ನೈ ಇಸ್ಮೇ
ಚೋಟಾ ಚೋಟಾ ಅದ.
नहीं डालते हैं.
ನಮ್ಮ ಕೂದಲನ್ನು ಬಾರಿ.
ನೀವ ಹಾಕೋ.
ಅಲ್ಲಿ ನೀವು ಎಲ್ಲಿ ಮಕ್ ಬ್ಯಾರೆ ಕಡೆ ಹೋಗಿದ್ರಿ ಮಕ್ಕಳಕ?
ಇಲ್ಲ, ಅಲ್ಲೇ ಮಕ್ಕೊಂದಿನಿ. ಎಳ್ದು ಕುಂದ್ರದ ಅಲ್ಲೇ ನಿದ್ದಿನ ಬರೋದು.
ನಮ್ಗೆ ಭಾಳ ಟಯರ್ಡ್ ಆಗಿತ್ತಲ್ರಿ, ನಂಗೆ ಏನು ಎಚ್ಚರ ಇಲ್ಲ.
ಹ್ಮ್ ನಂಗ ಮಕ್ಕೊಂಡ್ರೆ ಒಂದ್ ಸ್ವಲ್ಪ ಸೌಂಡ್ ಆಗ್ಬಾರ್ದು, ಹಂಗಿರ್ಬೇಕು, ನಿದ್ದೆ ಹತ್ತತ್ತ ನಂಗ್.
ಹೊಸ ಕಾರ್ ತಗೊಂಡ್ ಎಷ್ಟಾತ? ಎಷ್ಟು ಕಾರ್?
ಆಡಿ ಆಡಿನಾ ಯಾವ್ದದು?
ಇದು ಆಡಿ ಆಡಿ ಇರ್ಬೇಕು.
ಆಡಿ ಕಾರ್ ಅದು.
ಹೌದು.
ಆಡಿ ತಗೊಂಡಿರಿ?
ಅದ್ಕನತೀನಿ ಎಷ್ಟು ಉದ್ದ ಐತ್ಲ ಅನ್ನತೇನೆ. ಮಮ್ಮಿ ಈ ಕಡೆ ನೋಡ.
ಹೋಗ್ತಾರೆ ಇದ್ದಾರೆ ಮಂದಿ ಗೋಲ್ ಗೋಲ್ ಗೋಲಾಗಿ. ದೇವ್ರ ಯಾವಾಗ ದರ್ಶನ ಕೊಡ್ತಾರಪ್ಪ ಅಂತ ದೇವ್ರಿಗೆ ಹೇಳ್ತಾ ಇದ್ದೀನಿ, ಬೇಗ ನಂದು ದೇವ್ರ ದರ್ಶನ ಕೊಡಪ್ಪ ಅಂತ ಹೇಳಿ. ಹೂ ಎಲ್ಲ ಬಾಳ ಹೋಗ್ತಾ ಇದೆ. ಬೇಗ ದರ್ಶನ ಕೊಟ್ಟು ನನ್ನ ಭಾಗ್ಯವಂತರನ್ನಾಗಿ ಮಾಡಿ ದೇವ್ರೆ ಅಂತ ಕೇಳ್ಕೊಂತ ಇದ್ದೀನಿ.
ಮುಂದ್ ಬಾ.
ಮಹಾದೇವ್
ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಏನ್ ಹಿಡಿದ್ರೆ ನಂದೊಂದು ವಿಡಿಯೋ ಮಾಡ್ರಿ ಈ ಕಡೆ ವಿಡಿಯೋ
ಬೇರೆ ಕಡೆದು ಎಲ್ಲಾದು ತಗೋಬೇಕಾ?
ತಗೊಂಡೆ ಬೇರೆ
ಮಾತಾಡ್ತೀರಿ? ಮಾತಾಡ್ರಿ.
ಟೈಮ್ ಒಂದೂವರೆ ಆತ್ರಿ. ಮುಂಜಾನೆ ಏಳು ಗಂಟೆಗೆ ನಂಬರ್ ಹಚ್ಚಿದ್ವಿ. ಈಗ ದೇವ್ರ ದರ್ಶನ ಆಗಿ ಈಗ ಸ್ವಲ್ಪ ಹೊತ್ತು ಬಂದು ಕುತ್ಕೊಂಡಿವಿ ನೋಡ್ರಿ ಹೊರಗಡೆ.
ನಾನು ನನ್ ಮಗ ಇಡ್ಲಿ ಅಂದ್ರೆ ಬಿದ್ದು ಸಾಯ್ತೇವೆ. ಸಂಜೆನ ಮೂರ್ ಹೊತ್ತು ತಿಂತೇವೆ ನೋಡ. ಸಾಂಬಾರ್ ಒಂದ್ ಗರಗಿ ಮಾಡಿಡುದು, ಚಟ್ನಿ ಮಾಡಿಡುದು, ಇಡ್ಲಿ ಇಡ್ಲಿ ಅದಾನ ಮಮ್ಮಿ ಅಂತಾನೆ, ಮತ್ತ್ ರೊಟ್ಟ್ಯಾಗ ಇಡ್ಲಿ ತಿಂತಾನೆ. ಆದ್ರೂ ಇಡ್ಲಿ.
ತಾಲಿ ಹೆವಿ ಆಗ್ತೈತ್ ಮಮ್ಮಿ.
ಅಲ್ಲಿ ಪಲ್ಯಗಳು ಸರಿ ಇರುದಿಲ್ಲ ಅಂತೆ.
ಇಲ್ಲ, ಪವೇನು
ಈ ಕಂಫರ್ಟೇಬಲ್ ಇರ್ತೈತಿ ತಿನ್ನಾಕ.
ಹಾಯ್ ಫ್ರೆಂಡ್ಸ್, ದರ್ಶನ ಮಾಡಿ ಬಂದು ಊಟ ಮಾಡ್ತಾ ಇದೀವಿ ನೋಡ್ರಿ ಎಲ್ಲಾರು. ಬೆಳಗಿಂದ ಟಿಫಿನ್ ತಿಂದಿಲ್ಲ, ಏನಿಲ್ಲ. ಏಳು ತಾಸು ದರ್ಶನ ಆಯ್ತ್ರಿ. ಈಗೇನ
ನೀವು ಪ್ರಾಪರ್ ಪ್ಲಾನ್ ಮಾಡಿಲ್ಲ ಅನಸ್ತೈತಿ.
ಪ್ಲ್ಯಾನ್ ಅಂದ್ರೆ ನಮಗ ಫಸ್ಟ್ ಟೈಮ್ ಬಂದೀವಿ,
ನೀವು ಸ್ಪೆಷಲ್ ಪಾಸ್ ತಗೊಂಡ್ ಹೋಗಿಲ್ಲ.
ಹಾ ಹಾ ಸ್ಪೆಷಲ್ ಪಾಸಂದು ಯೂಸ್ ಇಲ್ಲ ಅಲ್ಲ.
ನಮಗ ಏನೂ ಗೊತ್ತಿಲ್ಲ.
ಹೇಳಿ ಹೇಳಿ ಸ್ಪೆಷಲ್ ಟಿಕೆಟ್ ತಗೊಳಕು
ಒಬ್ಬೊಬ್ಬ ಆನ್ಲೈನ್ ಮೇಲೆ ಇದು ಮಾಡ್ಬೇಕಾಗ್ತದೆ.
ಆನ್ಲೈನ್.
ನಾಸಿಕದಿಂದ ಇಲ್ಲಿ ಬಂದೀವಿ ನೋಡಿ.
ಅದ ಆಮೇಲೆ
ಎಪ್ಪತ್ತು ಕಿಲೋ ನಾಸಿಕದಿಂದ ಇಲ್ಲಿ ಹತ್ರ ಆಗ್ತೈತ್ರಿ. ಇಲ್ಲಿ ಬಂದೀವ್ರಿ. ಈಗ ಏಳು ತಾಸು ಆತು ನೋಡಿ ಬರೋಬ್ಬರಿ.
ಅಲ್ಲಿ ಎಲ್ಲಾರು ಬೇರೆ ಬೇರೆ ತಗೊಂಡ್ರೆ ಏನ್
ದೇವ್ರ ದರ್ಶನ ಮಾಡ್ಬೇಕಾದ್ರೆ ದೇವರ ಪರೀಕ್ಷೆಗಳು ಭಾಳ ಇರ್ತಾವ್ರಿ.
ಏ ಬೇಡ ರೀ, ಅಷ್ಟ್ರು ಒಂದಾಗ ತಗೋರಿ, ನೀನೆ ಹೆಂಗ್ ತಗೊಂಡಿವಿ ಹಂಗ.
ನಮಗೂ ಆಯಿತು. ನಾನೆಲ್ಲ ನಾನು ಏನು ತಲೆ ಸುತ್ತಿ ಬೀಳ್ತೇನೋ ಏನು ಹಾಗೆ ಬಂದ್ಬಿಡ್ತೇನೋ ಅನಿಸ್ತೈತ್ರಿ. ಆದರೂ ನಾನು ಧೈರ್ಯ ಮಾಡಿ ನಿಂತೆ, ದರ್ಶನ ಮಾಡೇ ಹೋಗ್ಬೇಕಂತ.
ಇನ್ನ ಮೂರ್ನಾಲ್ಕು ಪ್ಲೇಸ್ ಅದಾವ.
ರೀಟಾ ಡಾಕ್ಟರ್ ಹೆದರ್ತಾ ಇದ್ರು, ಎಲ್ಲಿ ಆಂಟಿ ತಲೆ ಸುತ್ತಿ ಬಂದು ಬೀಳ್ತಾರೋ ಅಂತ ಹೇಳಿ. ಆಂಟಿ ನಿಂಗೆ ಜ್ಯೂಸ್ ತೊಗೊಂಬರ್ತೀನಿ ಕುಡೀರಿ ಅಂತ ಹೇಳಿ ಇಲ್ಲ ಕೊಡ್ಸತ್, ನಾನು ಏನು ಬೇಡ ದರ್ಶನ ಆಗೋ ಮಟ್ಟ ಅಂತ ಹೇಳಿ ನಾನೇನು ತೊಗೊಳಿಲ್ರಿ.
ಒಂದ್ ಸ್ವಲ್ಪ ಲೈಟ್ ಆಗಿ ಚಾ ಕುಡ್ದಿದ್ರಿ.
ಹಾಂ, ಭಾಳ ಹೊತ್ತಾತ್ರಿ.
ನಿಮ್ದು ವಯಸ್ಸು ಬರ್ತದೆ,
ಆದರೂ ದರ್ಶನ ಆಯಿತು,
ಎಲ್ಲ ಎಡಿಟ್ ಮಾಡ್ತಾರೆ.
ನಿಮ್ದು ವಯಸ್ಸು
ಚಲೋ ಆಯ್ತು ರೀ ದರ್ಶನ ಎಲ್ಲ ಚಲೋ ಆಯ್ತು, ಬಂದ್ವಿ.
ಒಂದ್ ಒಂದ್ ಸೆಕೆಂಡ್.
ಸೇಮ್ ಬಾಜಿ, ಸೇಮ್ ಈರುಳ್ಳಿ.
ಇವ್ರು ಪೂರಿದ ಇವ್ರು ಓನರ್, ಚೋಲೆ ಭಟೂರದ ಇವರೆಲ್ಲ ಓನರ್.
ಯಾ
ಇಲ್ಲಿ ಇಬ್ರು ಸ್ವಲ್ಪ ಡಿಫ್ರೆಂಟ್ ಇರ್ಲಿ ಅಂತ ಚೋಲೆ ಭಟೂರೆ ತಿನ್ನಾಕತ್ತಾರ. ಬಟ್ ಇದು ಪೂರಿನ ಆಗೇತಿ.
ಹ್ಮ್ ಪೂರಿನ ಐತೆ.
भाई सब तो सेम ही है। हमने छोले भटूरे, एक छोले भटूरे की पूरी है।
ये छोले भटूरे पूरी स्मॉल रहता है, छोटा रहता है ये।
हाँ हाँ, ಇಲ್ಲಿ ಇಲ್ಲಿ.
पूरी चार पीस रहता छोटा, उसके साथ सब्जी भी चेंज रहता, आलू मटर एक ही रहता।
ನೀ ಏನ್ ತಗೊಂಡಿ?
ನೀವು ಅದ ತಗೊಂಡಿರಿ?
ಇಲ್ಲ, ಇದನ್ ತಗೊಂಡ ತಿನ್ ತಿನ್ನ.
ಇಲ್ಲ,
ಇದ್ರಾಗ ಒಂದೊಂದ್ ತಿನ್ರಿ.
ನಾ ಪೂರಿ ಮಾಡೀನಿ. ನಾನ್ ಪೂರಿ ಮಾಡೀನಿ.
ಈಕಿ ಇದು ಹೇಳಲ್ಲ ಪರಾಟ.
ಆರು ಪರಾಟ
ಪರಾಟೆ ಹೇಳನ್ನ.
ಪರೋಟ ತೋರಿಸಿ ಪಾಪ ಅದು ಏನ್ ನೋಡ್ಬೇಕಲ್ಲ ಅವ್ರು. ಚಲೋ ಅಲ್ಲಿ ಹೊರಗೆ ನೋಡೋಣ.
ಮತ್ತೇನ
ಚಾ ತಗೊಂಡೆ ಇಲ್ಲಿ ಸರಿ.
झाला क्लोज आता वाईट, मान वरती ओके राईट, फोटो काढतो असा होणार ज्याने वातावरण टाईट. मस्त खुशीमध्ये बायको माझी करीन पिलो फाईट, माझा होऊ दे पगार गिफ्ट करतो रिंग लाईट. नको मला चहा घरी आता जेवण करून जाईन, सेलिब्रिटी तू मी तुझा पीए बनून जाईन. येणार सेल्फीसाठी क्राऊड, मला फील होणार प्राऊड, जाशील इन्स्टावर लाईव्ह आणि मी कमेंट करत.
ಬರುವಾಗ ನವಿಲು ನಡಿಗೆ ನಡೆದಂಗ ಬಸವಣ್ಣನ ಜಾತ್ರಾಗ, ತುಂಬ ಹೊತ್ತು ತಲೆ ಮ್ಯಾಗ ಓಣಿ ಹಿಡಿದು ನೀ ಬರುವಾಗ ನವಿಲು ನಡಿಗೆ ನಡೆದಂಗ, ನಿನ್ನ ರೂಪ ನನ್ನ ಕಣ್ಣ ಹೋದಂಗಾತು ನನ್ನ.
क्या बनाऊं उसके लिए? आज क्या ना हॉस्पिटल एक घंटे में पहुंच।
ಬಂದ್ ಗಾಡಿಗಳು
ಮಾತಾಡ್ತೀನಿ.
ಮಂಚೂರಿ ಏನಾರ ಐತೆ ನೋಡ.
ಹಾಯ್ ಫ್ರೆಂಡ್ಸ್, ಶಿರಡಿಗೆ ಹೋಗ್ತಾ ಇದ್ದೀನಿ ನೋಡ್ರಿ. ಈಗ ದರ್ಶನ ಆತ್ರಿ. ಅಲ್ಲಿಂದ ಇಲ್ಲಿ ಮೂರುವರೆ ತಾಸು ಆತ್ರಿ.
ಯಾವ ದರ್ಶನ ಆತ? ಶಿರ್ಡಿಗೆ ಹೋಗ್ತಾ ಇದ್ವಿ, ದರ್ಶನ ಆತ್ರಿ ಅಂದ್ರೆ ಕನ್ಫ್ಯೂಸ್ ಆಗ್ತೈತಿ.
ತ್ರ್ಯಂಬಕೇಶ್ವರ ಸ್ವಾಮಿ ದೇವ್ರದ ದರ್ಶನ ಆಯ್ತ್ರಿ. ಅಲ್ಲಿಂದ ಮತ್ತ ಶಿರಡಿಗೆ ಹೋಗ್ಬೇಕಂದ್ರೆ ಅಲ್ಲಿಂದ ಈಗ ಮೂರುವರೆ ತಾಸು ಆತ್ರಿ. ಅಲ್ಲಿ ಮೂರು ಗಂಟೆಗೆ ಬಿಟ್ಟಿದ್ವಿ, ಈಗ ಬಂದೀವ್ರಿ ಆರೂವರೆಗೆ. ಸ್ವಲ್ಪ ಟೀ ಕುಡ್ದು ಹೋಗೋಣ ಅಂತ ಬಂದೀವ್ರಿ ಇಲ್ಲಿ. ಸ್ವಲ್ಪ ಫ್ರೆಶ್ ಆಗಲಿ ಮೈಂಡ್ ಅಂತ ಹೇಳಿ ಡೀಟೇಲ್ಸ್ ಎಲ್ಲ ಹೇಳ್ತಾ ಇರ್ತೀನಿ ನಿಮ್ಗೆ.
ಎಲ್ಲಾ ಡೀಟೇಲ್ಸ್ ನಾ ಆಮೇಲೆ ಒಂದ್
ಹಾಂ, ಒಂದು ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡಿ ನೀವು ಕಳಿಸ್ತಾ ಇರ್ತೇನೆ. ನಾನೊಂದು ಸಪ್ರೇಟೇ ವಿಡಿಯೋ ಮಾಡ್ತೀನಿ ರೀ. ನಾವು ನಮ್ಮ ಊರಿಂದ ಹೆಂಗೆ ಹೋದ್ವಿ, ಎಲ್ಲೆಲ್ಲಿ ಹೋಗ್ಬೇಕಾದ್ರೆ ಎಷ್ಟು ಟೈಮ್ ಹಿಡೀತು, ಏನೇನು ಖರ್ಚಾಯಿತು, ಎಲ್ಲ ನಿಮ್ಗೆ ಡೀಟೇಲ್ಸಾಗಿ ವ್ಲಾಗ್ದಲ್ಲಿ ಹೇಳ್ತಾ ಹೋಗ್ತೀನಿ. ನೀವು
ಈಗ ಶೇಂಗಾ ಇದು ಸಮೋಸ ಅಂತ ಒಂದೊಂದು. ಅದಕ್ಕೆ ಮತ್ತೆ ನಿಮ್ಗೇನು ಇಷ್ಟ ಆಯ್ತು?
ಇಲ್ಲಿ ಎಗ್ ಇಲ್ಲಿ ವೆಜ್
ಬೇಡ,
ಚಲೋ ಇತ್ತಿದ
ಪಫ್ ಇಲ್ಲ.
ಚಾ ಅಷ್ಟೇ ಕುಡ್ದು ಹೋಗ್ತೇನೆ ನಾನು.
ಎಲ್ಲ ಉಬ್ಬ್ಯಾವನ
ಇಲ್ಲ,
ಫೋಟೋ ಎಲ್ಲ ಬಿಟ್ಟು ತೆಗೆದ್ರಿ ಈಗ ಉಪಯೋಗ ಏನಂದ್ರೆ ಫೋಟೋದಾಗ ಎಲ್ಲಾರು ನೋಡಿರ್ತಾರ ಮಂದಿಗ.
ತಿರುಗಿ ಎರಡ್ ದಿವ್ಸ ಆತ್ರಿ.
ಅಂದ್ರೆ ಅಲ್ಲಿ ಮಕ್ಕೊಂಡ್ಬಿಟ್ಟಿದ್ನಲ್ಲ.
ಹಂಗೆ
ಕೇಕ್ ಏನ್ ಭಾರಿ ಭಾರಿ ಅದ.
ಈಗ ಎಲ್ಲಾರು ನೀನ್ ನೋಡಕ್ ಕಾಯ್ತಿರ್ತಾರ. ನಾವು ಮೊದ್ಲು ನೋಡೋಣಕ್ಕಿಂತ
ಇಲ್ಲ, ನಾ ಹೇಳೇ ಬಿಟ್ಟೇನಿ, ರಿಟೈರ್ಡ್ ಆದ್ಮೇಲೆ ನಮ್ಮ ಟೀಚರ್ಗಳು ಯಾರೇ ನನ್ ಬಂದ್ರು ಭೇಟಿ ಆಗಿ ನಾ ಬರ್ತ ಹತ್ತಂಗಿಲ್ಲ ಅಂದ್ರೆ ಆ ಹಾ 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 ನಗಾಕತ್ಬಿಟ್ಟ.
ಯಾಕ?
ಹಂಗೆ ಆಗ್ಬಿಟ್ಟಿರ್ತೀನಿ ನಾ ಅಂತ ಹೇಳಿ ಅವ್ರಿಗೆ.
ಹಿಂಗ ಮೇಂಟೈನ್ ಮಾಡ್ಕೊಂಡ್ ಹೋಗು.
ಮೊದಲೊಂದೆಲ್ಲ ಹಿಂಗೆ ತುರ್ಬ ಕಟ್ಕೊಂಡು ಹಿಂಗೆ ಮಾಡ್ಕೊಂಡು ಅಡ್ಡಾಡ್ತೀನಲ್ಲ ತಲ್ಯಾಗ, ಏನು ನೀವು ತಳಗ ಬಿಟ್ಕೊಂಡ್ ಬರ್ರಿ ಕೂದ್ಲ ಅಂತಾರ, ನಾವು ಅಟ್ಟೆ ಬಿಡುದಿಲ್ಲ ತಳಗ.
ದಪ್ಪ ಇದಾವಲ್ಲ ಕೂದ್ಲ ನಡೀತಾವ.
ಚಂದ ಕಾಣ್ತದ ತಳಗ ಕ್ಲಿಪ್ ಹಾಕೊಂಡು ಬಿಟ್ಕೊಂಡ್ ಬರ್ರಿ ಅಂತ ಹಂಗ ಅಂತಾರ, ನಾವು ಅಟ್ಟೆ ಬಿಡಂಗಿಲ್ಲ.
ಯಾಕಾವಲ್ಲ
ಎರಡು ಒಂದು ಹಿಡ್ಕೊಳಕ್ ಆಗವಲ್ತು.
ಹಾ ಈಗ
ಮೆಮೋಜ್ ಅದನ್ನು ಮಾಡಕ್ ಹತ್ತು ಹದಿನೈದು ನಿಮಿಷ.
ಮಾಡ್ಕೊಂಡೆ ಕುಣ್ಯಾಗ.
ಆ ಪ್ಲೇಟಲ್ಲಿ ಕೊಡ್ಲಿಲ್ಲ, ಅಲ್ಲಿ ಕೊಟ್ರೇನ ಅವ್ರಿಗೆ?
ಸಮೋಸ ವೆಜ್ ಇರ್ತೈತಲ್ಲ ಇದು.
ಹಾಂ, ಸಮೋಸದಾಗ ಏನು ನಾನ್ ವೆಜ್ ಇರಂಗಿಲ್ಲ.
ಅಯ್ಯ,
ಇದನ್ನ ಹಾಕೊಲ್ಲ
ಸಮೋಸದಾಗ ನಾನ್ ವೆಜ್.
ಅಂದ್ರೆ ಈಕಿ ವೆಜ್ ಇರ್ತದೆ, ವೆಜ್ ಅಲ್ಲ ಇದಲ್ಲ, ಅದಕ್ಕೆ ಅದ್ರಾಗ ನಾನ್ ವೆಜ್ ಇರಂಗಿಲ್ವಾ, ವೆಜ್ ಇರ್ತೈತಿ.
Evening time snacks. ನೀವು ಬರೀ ಸ್ನ್ಯಾಕ್ಸ್ ತಿಂತಿರೋ, ದೇವ್ರ ದರ್ಶನ ಮಾಡ್ತಿರೋ?
ದೇವ್ರ ತಿಂದ ಬಾ ನಾನು ಮುಂಜಾನೆ ಉಪವಾಸ ಬಂದಿರಿ ಸಾಕ.
ಮೊನ್ನೆ ನಾನು ನಿಮ್ಗೆ ಬಂದಿದ್ದೆ ವಿಡಿಯೋ ನೋಡಿ ಮಂದೆಲ್ಲ ಬರೀ ತಿನ್ನೋದು ಹಾಕ್ಯಾರ, ಅಕ್ಕ ತಂಗಿ ಮಾತಾಡಿದ್ದು ಒಂದು ಹಾಕ್ಲಿಲ್ಲ, ಮಾತಾಡೋದಿಲ್ಲ ಅಂತಾರ.
ಟೀ ಇದು ನೋಡೋಣ, ಫೇಸ್ ಮಾಡಿ
ನೋಡೋಣ ಒಂದಿಟ್ಟ ಮುಖ
ಕೂದ್ಲ ತೋರ್ಸು ಕೂದ್ಲ.
ವಾ ನಮ್ಗೆ ಸುಧಾರ ಹೈಲೈಟ್.
ಇಲ್ಲ, ಹಿಂಗ್ಯಾಕ್ ಆಗ್ಯಾವ? ಇವ್ ವಿಗ್ ಹಾಕೊಂಡವಳನ ಅಂತ ಆಕೆ.
Cheers.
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 ಉಪ್ಪ ಕೈ ಇಲ್ಲ.
ಬಾಟಲ್ ಸಣ್ಣ ಬಾಟಲ್ ಇಲ್ಲ.
ಹೆಂಗಿಚ್ಚ?
ಆಂಟಿ ಅಲ್ಲಿ ತೋರಿಸ್ತಿ, ಅದನ್ನ ಹಾಕ್ಯಾರಲ್ಲ.
I promise.
मित्रांनो, आज मी आलोय भारतातील पहिला डिवोशनल थीम पार्कला, म्हणजेच साई तीर्थ थीम पार्क.
ನಮ್ಮ ಮಧ್ಯಾಹ್ನ ಬರತ್ತಿದ್ರೆ ನಿಮಗಿಲ್ಲಿ ಒಂದು ಜಾದು ತೋರಿಸ್ತಿದ್ದೆ. ನಿಮ್ಮ ಅಜಂತ ಕೇವಲ್ಲಿ ಏನು ಏನು ನೋಡ್ತಿರ್ತೀರಿ ನೀವು? ಪವರ್ಫುಲ್ ನೋಡಕ್ಕೆ.
ಆದ್ರೂ ಒಂದ್ಸಲನು ಬಂದಿದ್ದಿಲ್ಲ.
ಹ್ಮ್ ಹ್ಮ್.
ಈಗ ಬಂದಿದ್ದ ರೀಸನ್ ಸಾಯಿಬಾಬಾ. ಅವ ರಿಟರ್ನ್ ಅವತ್ತು ಬಸ್ನಾಗ ಬರಕತ್ತಿದ್ನಿ ಮಮ್ಮಿ.
ಅಲ್ಲದಾರ ಮುಂದೆ ಕೈ ತಕೋಕತ್ತಾರ. ಅದೊಂದ್ ಪೀ ಮೇ ಥೋಡಾ
ಚಪಾತಿನೇ ಐತಿ.
ಐತಿ ಥೋಡಾ ಎರಡೆರಡ್ ತರ. ಮತ್ತೇನ್ ಬರತೈತಿ ನೆಕ್ಸ್ಟ್? ಚಪಾತಿ.
ಪಿಂಕಿ ಕೊಟ್ರೆ ಚಲೋ ಆಕೈತಿ.
ಹಾ.
ಈಗ ಸ್ಟಾರ್ಟ್ ಮಾಡ್ಬೇಕು.
ಬ್ಯಾಗ್ ಅದೆಲ್ಲ ತಗೊಂಡ್ರಿ ಪರ್ಸ್ ಅದು.
ಹ್ಮ್.
ಮಾಡಿದ ಅಕಸ್ಮಾತ್ ಏನೋ ತಿಳಿಲಿಲ್ಲ ಅಳ್ಕೋತ ಕುಂದ್ರಕತ್ತಿದ್ಲ.
ಹಂಗೆಲ್ಲ ಏನಿರಲ್ಲ, ಅನೌನ್ಸ್ ಮಾಡೋದು ಇರ್ತಾವಲ್ಲ.
ಇಲ್ಲ, ಆಮೇಲೆ ಬಂತು ಐಡಿಯಾನ ಅರ್ಧ ತಾಸು ಹದಿನೈದು ನಿಮಿಷ ಓಡಾಡೀನಿ.
ನಾ ಅದ ಒಂದ್ ಮೊಬೈಲ್ ಕೊಟ್ಬಿಡಕ್ ಎಷ್ಟೊತ್ ಮಾಡಕತ್ತಾರ ಇವ್ರು.
ಏನ್ ತಿನ್ನಾಕತ್ತೀರಿ?
ಅಲ್ಲಪ್ಪ, ಪಾನ್ ತಗೋ, ಅಲ್ಲಿ ತಗೋ ಪಾನ್.
ಹಾ,
ಇದೆಲ್ಲ ಮಾಡ್ಕೊಂಡೇನೆ ಆಗ.
ಬಂದಿ ಇಲ್ಲಿ ಯಾವಾಗ ಬಂದಿ?
ಇಲ್ಲೆಲ್ಲ ಅಲ್ಲಿ ಆ ಕಡೆ ಗುಡಿಯಿಂದಿತ್ತು.
ಹೋಗಿದ್ದಿ.
ಏ ತಡ್ರಿ,
कौन सा है? एक सौ रुपये तक देना.
ಪ್ಲಾಸ್ಟಿಕ್ ಅದ.
नहीं, एक सौ रुपये. अच्छा वाला है क्या? एक मिनट, एक मिनट जरा इधर.
बोले मैम. Four hundred.
ಜನವರಿ ಸಂಕ್ರಾಂತಿ.
ಅಲ್ರಿ, ಯಾವಾಗ ಪ್ರೈಸ್ ಎಷ್ಟು ಜಾಸ್ತಿ ಆಗ್ತದೆ?
ಹಾ, ಹೆಚ್ಚು ಕಡಿಮೆ ಆಗೋದ್ರಿ ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಈ ಕಡೆ ಆ ಕಡೆ.
ಮಾಡ್ಬೇಕಿದಲ್ಲ.
ತಗೋ ಮಾಡಿ ಅಲ್ಲಿ ಇಟ್ಕೊಂಡು ನಾನು ಹೋಗ್ತೇನೆ ಕಾಸ ಒಂದ್ಸಲ. ಏ ಸ್ವಲ್ಪ ದೂರ ಇರಿ, ಕಿಡಿರ್ತಾವ.
ಓಕೆ ಫ್ರೆಂಡ್ಸ್, ನೋಡ್ರಿ, ಇದು ನಮ್ಮದು ಎರಡನೇ ದಿನದ ಟ್ರಿಪ್ ವ್ಲಾಗ್ ಆಗಿತ್ತು. ಈಗ ನಾವು ನೆಕ್ಸ್ಟ್ ಮೂರನೇ ದಿನದ ನಮ್ಮ ಟ್ರಿಪ್ ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅಂತ ಮುಂದಿನ ಈ ವ್ಲಾಗ್ದಲ್ಲಿ ತೋರಿಸ್ತೀನಿ ರೀ. ಅಲ್ಲಿವರೆಗೂ ಬಾಯ್.